ನಮಸ್ಕಾರ. ದುಡ್ಡಿನ ಹಣೆಬರಹ ಬದಲಾವಣೆ ಮಾಡುವ ದೇವರ ಪುಣ್ಯಕ್ಷೇತ್ರಕ್ಕೆ ಅನುಕೂಲ ಇದ್ದವರು ಹೋಗಿ ಬನ್ನಿ. ನೋಡ್ರಿ ವೀಕ್ಷಕರೇ, ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಇವೆರಡೂ ನಮ್ಮ ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಭೂಮಿ ಮೇಲಿರುತ್ತೋ ಅಲ್ಲಿವರೆಗೂ ಮನುಷ್ಯನ ಆಟ. ತಮಿಳ್ನಾಡತ್ರ ರಾಮೇಶ್ವರಂ ಬರುತ್ತೆ. ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡಿದ ಶಿವಲಿಂಗ ರಾಮೇಶ್ವರಕ್ಕೆ ನೀವು ಹುಣ್ಣಿಮೆ ಸೋಮವಾರ ಬಂದಾಗ ಅಥವಾ ಸೋಮವಾರದಂದು, ಅಮಾವಾಸ್ಯೆ ಸೋಮವಾರನ್ನ ಬಂದಿರಲಿ, ಹುಣ್ಣಿಮೆ ಸೋಮವಾರನ್ನ ಬಂದಿರಲಿ, ಅಥವಾ ಸೋಮವಾರದಂದು ಅಥವಾ ಮಹಾಶಿವರಾತ್ರಿ ದಿನದಂದು ಈ ಒಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಸಿಹಿ ನೀರಿನ ಬಾವಿಗಳಿದ್ದಾವೆ. ಅಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಸಿಹಿ ನೀರಿನ ಬಾವಿಯ ಸ್ನಾನ, ಮೈ ಮೇಲೆ ನೀರು ಹಾಕಿಸ್ಕೊಂಡು ತದನಂತರ ನೀವು ಕೈನಲ್ಲಿ ಪಂಚಮುಖಿ ರುದ್ರಾಕ್ಷಿ ಮಾಲೆ ಕೈನಲ್ಲಿ ಇಟ್ಕೊಳ್ಳಿ, ಒಂದು ವಿಭೂತಿ ಇಟ್ಕೊಳ್ಳಿ, ಭಸ್ಮ ಇಟ್ಕೊಳ್ಳಿ, ಬಿಲ್ವ ಪತ್ರೆ ಇಟ್ಕೊಳ್ಳಿ, ಯಥಾದಕ್ಷಿಣೆ ಇಟ್ಕೊಳ್ಳಿ, ದರ್ಶನ ಮಾಡಿ. ಮಾಡುವ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ, ಓಂ ಗೌರೀ ಶಂಕರಾಯ ನಮಃ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ. ಈ ಮಂತ್ರಗಳನ್ನ ಅನ್ಲಿಮಿಟೆಡ್ ಪಠಣೆ ಮಾಡಿ ದರ್ಶನ ಮಾಡಿ ಅಲ್ಲಿ ಆ ಸ್ವಾಮಿಗೆ ಸಮರ್ಪಣೆ ಮಾಡಿಬಿಡಿ. ಅಲ್ಲಿ ನೀವು ಡಿಮ್ಯಾಂಡ್ ಮಾಡಿ ಕೇಳಿ, ಹಣ ಪ್ರಾಪ್ತಿ ಮಾಡಪ್ಪ, ಧನ ಪ್ರಾಪ್ತಿ ಮಾಡಪ್ಪ, ಲಕ್ಷ್ಮೀ ಪ್ರಾಪ್ತಿ ಮಾಡಪ್ಪ, ಸಾಲಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ, ಕೊಟ್ಟಿರೋ ಹಣ ವಾಪಸ್ ಬರಲಪ್ಪ, ನಾವಿಸ್ಕೊಂಬಿಟ್ಟಿದ್ದೀವಿ, ಕೊಡೋ ಅಂಥ ಶಕ್ತಿ ಕೊಡ್ಸಪ್ಪ ಅಂತ ಡಿಮ್ಯಾಂಡ್ ಮಾಡಿ ಕೇಳಿ. ಅರ್ಥ ಆಯ್ತಾ? ಎರಡನೇದು, ದುಡ್ಡಿನ ಒಂದೇ ವಿಚಾರಕ್ಕಲ್ಲ, ಮದುವೆನೂ ಬೇಗ ಸೆಟ್ ಆಗುತ್ತೆ ಅಲ್ಲೋದರೆ. ಶೀಘ್ರವಾಗಿ ಮದುವೆ ಆಗಬೇಕು ಅಂತಂದರೆ ಹೋಗು ಬನ್ನಿ ಈ ಕ್ಷೇತ್ರಕ್ಕೆ, ಮದುವೆ ವಿಚಾರಕ್ಕೆ, ದುಡ್ಡಿನ ವಿಚಾರಕ್ಕೆ, ಸಾಲಬಾಧೆ ವಿಚಾರಕ್ಕೆ. ಅರ್ಥ ಆಯ್ತಾ? ಅನುಕೂಲಗಳಾಗುತ್ತೆ. ಇವಾಗ ನಿಮ್ಮದು ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ, ಪಾದ, ತಿಥಿ, ಯೋಗ, ಕರಣ ಯಾವುದನ್ನ ಆಗಿರಲಿ, ಯಾವ ಗ್ರಹದ ದಶಾಭುಕ್ತಿ, ಅಂತರ್ಭುಕ್ತಿಗಳು, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿ ಯಾವುದನ್ನು ನಡೀಲಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಭಗವಂತನ ಮುಂದೆ ಹೋಗಿ ಶರಣಾಗಿ. ಅರ್ಥ ಆಯ್ತಾ? ಬಂದಿದ್ದೀನಿ ನಿನ್ನ ಸನ್ನಿ ಸನ್ನಿಧಿಗೆ, ನಮ್ಮನ್ನು ಕಾಪಾರ ಕಾಪಾಡಪ್ಪ, ಉದ್ಧಾರ ಮಾಡಪ್ಪ ಅಂತ ಬೇಡ್ಕೊಳ್ಳಿ. ಅರ್ಥ ಆಯ್ತಾ? ಈ ಮಂತ್ರಗಳ ಮುಖಾಂತರ, ಈ ಪೂಜೆ ಮುಖಾಂತರ, ಈ ಧ್ಯಾನದ ಮುಖಾಂತರ ಭಕ್ತಿಯಿಂದ ಬೇಡ್ಕೊಳ್ಳಿ. ಅರ್ಥ ಆಯ್ತಾ? ಭಗವಂತ ಕೊಟ್ಟರೆ ಇಸ್ಕೊಳ್ರಿ, ಕೊಡಲಿಲ್ಲ ಅಂದರೆ ತೆಪ್ಪಗಿದ್ದು ಬಿಡಿ, ಏನು ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಇವೆಲ್ಲ ತುಂಬ ಪವರ್ಫುಲ್ ಪವರ್ಫುಲ್ ಶಕ್ತಿಯಾದ ಶಕ್ತಿಯುತವಾದ ಪರಿಹಾರಗಳು, ಮಂತ್ರಗಳು. ಈಗ ಆರೋಗ್ಯ ಸಮಸ್ಯೆ ಬಂದರೆ ಡಾಕ್ಟ್ರ ಹತ್ರ ಹೋಗ್ತೀರ, ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಬಂದರೆ ದೇವ್ರ ಹತ್ರನೇ ಹೋಗಬೇಕು. ಇನ್ಯಾರು ಫ್ರೆಂಡ್ಸು, ನೈಬರ್ಸು, ಕೊಲೀಗ್ಸು, ಸಂಬಂಧಿಕರು ಯಾರೂ ಕೊಡಲ್ಲ ದುಡ್ಡು. ಅರ್ಥ ಮಾಡ್ಕೊಳ್ಳಿ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ಈ ಭಗವಂತನ ಮೊರೆ ಹೋಗಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಈ ರೀತಿ ಮಾಡದಲ್ಲಿ ಮಾತ್ರ. ಈ ರೀತಿ ಮಾಡಿ ಭಗವಂತ ಕೊಟ್ಟರೆ ದುಡ್ಡನ್ನ ಇಸ್ಕೊಳ್ಳಿ, ಇಲ್ಲಾಂದರೆ ದಯವಿಟ್ಟು ತೆಪ್ಪಗಿದ್ಬಿಡಿ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.